ಆಫೀಸರ್ಸ್ ಎಲ್ಲ ಗಮನ ಇಟ್ಕೊಳ್ಳಿ. ಯಾರಾದ್ರೂ ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇದ್ದಾರೆ, ಅಚ್ಚುಕಟ್ಟಾಗಿ, ಅವರಿಂದ ಏನೂ ತೊಂದರೆ ಇಲ್ಲ ಅನ್ನೋಂಥವ್ರಿದ್ರೆ ಅಂಥದ್ದು ಕ್ಲೋಸರಿಗೆ ಕಳಿಸಿ. ಎಲ್ಲರಿಗೂ ಒಂದು ಅವಕಾಶ ಸಿಗಬೇಕು. ಈ ಬಹಳಷ್ಟು ಜನ ನಾನು ನೋಡಿದಾಗ ಕೆಲವರು ಒಂದು ಕೇಸ್ ಇದೆ, ಏಳೆಂಟು ವರ್ಷದ ಕೇಸು ಕ್ಲೋಸ್ ಆಗಿದೆ, ಫ್ಯಾಮಿಲಿಲಿ ಆಗಿರುವಂಥದ್ದು ಅಂಥವು ಯಾವಿದಾವೆ ಅಂಥವನ್ನ ಸ್ವಲ್ಪ ಕ್ಲೋಸರ್ ಫಿಟ್ ಇದಾವೆ ಏನಾಗಿದ್ರೆ ನನ್ನ ಹತ್ರ ಬಂದು ಡಿಸ್ಕಸ್ ಮಾಡಿ ಕಳಿಸಿ, ನನಗೆ ಸಮಸ್ಯೆ ಇಲ್ಲ ಅದು. ಅದು ಹೊರತುಪಡಿಸಿ ಯಾರ್ಯಾರು ಇದೇ ಚಟುವಟಿಕೆಯಲ್ಲಿ ಮುಂದುವರೆದಿದ್ದಾರೆ ಅವರೆಲ್ಲರನ್ನೂ ತುಂಬಾ ಪಕ್ಕಾ ಫಾಲೋ ಅಪ್ ಮಾಡ್ಬೇಕು. ಅವ್ರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಯಾರ ಜೊತೆಗೆ ಇರ್ತಾರೆ, ಅವ್ರ ಅಡ್ಡಾಗಳು ಯಾವುವು, ಅವ್ರ ಮೊಬೈಲ್ ನಂಬರ್ ಏನು, ಯಾವ್ಯಾವ ಊರುಗಳಿಗೆ ಹೋಗ್ತಾರೆ, ಇವ್ರಿಗೆ ದುಡ್ಡು ಕೊಡೋರು ಯಾರು, ಗಾಡಿ ಕೊಡೋರು ಯಾರು, ಯಾರು ಸಪೋರ್ಟರ್ಗಳು ಇವರೆಲ್ಲ, ಈ ರೌಡಿ ಶೀಟರ್ ಸಪೋರ್ಟ್ ಮಾ ಸಪೋರ್ಟ್ ಇಟ್ಕೊಂಡು ಯಾರ್ಯಾರು ಏನೇನು ವ್ಯವಹಾರ ಮಾಡ್ತಿದ್ದಾರೆ, ಅದೆಲ್ಲ ಪಕ್ಕಾ ಟ್ಯಾಕಲ್ ಮಾಡಬೇಕು ಒಂದು. ಎರಡನೇದು, ಇವ್ರು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದಾರೆ ವೆರಿಫೈ ಮಾಡ್ಕೊಳ್ಳಿ. ಇವಾಗ ಯಾರಾದ್ರೂ ಅಕಸ್ಮಾತ್ತು ಈ ಹೆಣ್ಮಕ್ಳ ಮೇಲೆ ತೊಂದರೆ ಕೊಟ್ಟು ಅದ್ರ ಮೇಲೆ ಕೇಸ್ ಆಗಿರುವಂಥವ್ರು ಯಾವ್ದಾದ್ರು ಸ್ಕೂಲು ಕಾಲೇಜಲ್ಲಿ ವರ್ಕ್ ಮಾಡ್ತಾರೆ ಅಂದ್ರೆ ಅಂಥವ್ರಿಗೆ ಅಲೋ ಮಾಡಬಾರ್ದು, ಆಯ್ತಾ? ಯಾವ್ದೋ ಒಂದು ಪೋಕ್ಸೋ ಕೇಸ್ ಇರುತ್ತೆ, ಪೋಕ್ಸೋ ಕೇಸ್ ಇಟ್ಕೊಂಡು ಅವ್ನು ಯಾವ್ದೋ ಒಂದು ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ದಾನೆ ಅಂದ್ರೆ ಅವರಿಂದ ಏನ್ ಸೆಕ್ಯೂರಿಟಿ ಸಿಗುತ್ತೆ? ಅದು ಸ್ವಲ್ಪ ಎನ್ಶೂರ್ ಮಾಡ್ಕೊಳ್ಳಿ. ಮತ್ತೆ ಇವ್ರ ಮನೆಗಳೆಲ್ಲ ಪೀರಿಯಾಡಿಕ್ ಆಗಿ ಚೆಕ್ ಮಾಡ್ಬೇಕು, ಆಸ್ ಪರ್ the law periodic ಆಗಿ ಚೆಕ್ ಮಾಡ್ಬೇಕು, ಇವ್ರ ಮೊಬೈಲ್ಗಳು ಚೆಕ್ ಮಾಡ್ಬೇಕು, ಇವ್ರ ಅಸೋಸಿಯೇಟ್ಸು ಹಾ ಮನೇಲಿ ಏನೇನು ವೆಪನ್ ಇಟ್ಕೊಂಡಿರ್ತಾರೆ ಎ ಟು ಝೆಡ್ ಒಂದ್ ಕಡೆಯಿಂದ ಚೆಕ್ ಆಗ್ಬೇಕು. ರೆಗ್ಯುಲರ್ ಪೊಲೀಸ್ ಸ್ಟೇಷನ್ ಕರೆಸ್ಬೇಕು, ಸೈನ್ ಮಾಡಿಸ್ಬೇಕು, ಅವ್ರದ್ದೆಲ್ಲ ಆಂಟಿಸಿಡೆಂಟ್ಸ್ ವೆರಿಫೈ ಮಾಡ್ಬೇಕು. ಅವ್ರಗಳ ಕಡೆಯಿಂದಾನೇ ಬೇರೆ ಯಾರ್ಯಾರು ಏನೇನು ಚಟುವಟಿಕೆ ಮಾಡ್ತಾರೆ ಅಂತ ತಿಳ್ಕೋಬೇಕು. ನಾವು ಮೊನ್ನೆ ಒಬ್ಬನ ಯಾರನ್ನ ಕರೆಸಿದ್ರಿ, ಅವ್ನ ಆಕ್ಟಿವಿಟಿ ಇರ್ಲಿಲ್ಲ, ಬಟ್ ಬೇರೆ ಯಾವ್ದೋ ಒಂದು ಬಹಳ ಇಂಪಾರ್ಟೆಂಟ್ ಕೇಸಿನ ಮಾಹಿತಿ ಕೊಟ್ಟ. ಸ್ವಲ್ಪ ಕೊಟ್ಟವ್ರಿಗೆ ಸ್ವಲ್ಪ ಲಿಸ್ಟ್ ಮಾಡಿ ಇಟ್ಕೊಳ್ಳಿ, ನಾಳೆ ದಿನ ಅವ್ರಿಗೆ ಏನಾದ್ರು ಅನುಕೂಲ ಮಾಡುವಂತ. ನೋಡಿ, ಅಚ್ಚುಕಟ್ಟಾಗಿ ಎಲ್ಲರಿಗೂ ಬದಲಾವಣೆ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ನಾಳೆ ದಿನ ಯಾರಾದ್ರೂ ಇವಾಗ ಇದ್ರಲ್ಲಿ ಸುಮಾರು ಜನ ನಲವತ್ ನಲವತ್ತೈದು ವರ್ಷ ವಯಸ್ಸಿನವರಿದ್ದೀರಿ, ನಾಳೆ ದಿನ ಮಕ್ಳು ಮರಿ ಮದ್ವೆಗೆ ಬಂದಾಗ ಅವರಪ್ಪ ರೌಡಿ ಶೀಟರ್ ಅಂದ್ರೆ ಚೆನ್ನಾಗಿರುತ್ತಾ? ಇರುತ್ತೇನ್ರಿ? ಹೇಳಿ ಬಾಯ್ ಬಿಟ್ಟು, ಚೆನ್ನಾಗಿರುತ್ತಾ? ಬೇಕಾ ಅದು? ಹಾ, ನಮ್ಮ ಅಣ್ಣ ರೌಡಿ ಶೀಟರ್ ಅಂದ್ರೆ ನಿಮ್ಮ ಅಕ್ಕ ತಂಗಿಯರಿಗೆ ಹೆಣ್ ಸಿಗ್ತಾವ, ಗಂಡ್ ಸಿಗ್ತಾವ? ಯಾರಾದ್ರು ಕೊಡ್ತಾರ? ನಿಮ್ಮ ಮನೆಗೆ ಹೆಣ್ ಕೊಡ್ತಾರ, ಹೆಣ್ ತಗೊಂಡ್ ಹೋಗ್ತಾರ? ನೀವೆಲ್ಲ ಬುದ್ಧಿವಂತರು, ಮದ್ವೆ ಗಿದ್ವೆ ಎಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ರೌಡಿ ಶೀಟರ್ಗಳಾಗಿರ್ತೀವಿ. ಹಿಂದೆ ಮುಂದೆ ಹುಟ್ಟೋರಿಗೆ ಯಾಕೆ ಶಿಕ್ಷೆ ಕೊಡ್ತೀವಿ? ಆ ಮೊನ್ನೆ ಯಾರೋ ಹೇಳಿದ್ರಲ್ಲ, ಅವರಪ್ಪ ಯಾರೋ ಹೇಳ್ದ ಹೊಡೆದಾಕ್ಬಿಡಿ ಸರ್ ಅಂತ. ನಿಮ್ ಮನೆಗಳೆಲ್ಲ ಅದನ್ನ ಹೇಳುವಂತ ಪರಿಸ್ಥಿತಿ ಬರುತ್ತಷ್ಟೇ. ಪ್ರತಿಯೊಬ್ರದ್ದು ವಾಚ್ ಮಾಡ್ತಿದೀವಿ.
ಅಪ್ಪಿ ತಪ್ಪಿ ಸಿಕ್ಕರಂತೂ ಗ್ರಾಚಾರ ಕೆಟ್ಟಿರುತ್ತೆ ಅಂತಾನೆ ನಿಂತು. ಬೇಲ್ ತಗೊಂಡು ಹೊರಗೆ ಬರ್ಬೋದು, ಒಂದ್ ಆರು ತಿಂಗಳು ಇರ್ಬೇಕಾಗತ್ತೆ, ಇವೆಲ್ಲ ಇಲ್ಲ. ಲೀಗಲಿ ಅಂತೂ ಪಕ್ಕಾ ಮಾಡ್ತೀವಿ, ಏನೇನ್ ಮಾಡ್ಬೇಕೆಲ್ಲ ಗೊತ್ತಾಯ್ತಲ್ಲ. ಮತ್ತೆ ಯಾವುದೇ ಕಾರಣಕ್ಕೂ ಸುಮ್ನೆ ನಾನೊಬ್ಬ ಫ್ರಂಟಿಗೆ ಬಂದೆ, ನಾನು ಒಬ್ಬನ ಮೇಲೆ ಆಗುತ್ತೆ, ಇವೆಲ್ಲ ಕತೆ ಬೇಡ. ನಿಮ್ದು ಕಂಪ್ಲೀಟ್ ಟೀಮ್ ಟೀಮೇ ಒಳಗೆ ಒತ್ತುತ್ತೀವಿ, ಗೊತ್ತಾಯ್ತಲ್ಲ. ಹಿಂದೆ ಮುಂದೆ ಯಾರ್ಯಾರಿದ್ರು, ಜೊತೆ ಕುತ್ಕೊಂಡರು, ನಿಂತ್ಕೊಂಡರು, ನೋಡ್ದರು, ಜೊತೆಗೆ ಬಂದರು, ಗಾಡಿ ಕೊಟ್ಟರು, ದುಡ್ಡು ಕೊಟ್ಟರು, ಒಂದ್ ಕಡೆಯಿಂದ ಎಲ್ಲ ಹೋಗ್ತೀರಿ. ಎಲ್ಲರದು ಮ್ಯಾಪ್ಗಳು ರೆಡಿ ಆಗಿದಾವೆ, ಸ್ವಲ್ಪ ಅರಿವಿರ್ಲಿ, ಗೊತ್ತಾಯ್ತಲ್ಲ. ಹಾ, ಒಳ್ಳೆ ಬದಲಾವಣೆ ಆಗ್ತೀರಿ ಅಂದ್ರೆ ಒಂದು ಅವಕಾಶ ಖಂಡಿತ ಕೊಡ್ತೀವಿ, ಉಪಯೋಗಿಸ್ಕೊಳ್ಳಿ. ಅದ್ ಬಿಟ್ಟು ಇದೇ ಮುಂದುವರಿಸ್ತೀವಿ ಅಂತಂದ್ರೆ ಒಂದ ಬಹಳ ಸ್ಪಷ್ಟವಾಗಿ ಒಳ್ಳೆ ರೀತಿಲಿ ಇರ್ಬೇಕು. ಇಲ್ಲ ಅಂತಂದ್ರೆ ಕಾನೂನು ರೀತಿಲಿ ಏನೇನು ಕ್ರಮ ಇದೆ ಎಲ್ಲ ಕ್ರಮ ತಗೊಂತೀವಿ, ಅದಕ್ಕೆ ರೆಡಿ ಆಗ್ಬೇಕು. ಎಕ್ಸ್ಟರ್ನ್ಮೆಂಟ್ ಏನಾದ್ರು ಬ್ರೀಚ್ ಮಾಡಿರೋರು ಇದ್ದಾರೆ ಅದರಲ್ಲಿ? ಹಾ, ವೆರಿಫೈ ಮಾಡಿ. ನೀವು ಸುಮ್ಮನೆ ಎಕ್ಸ್ಟರ್ನ್ಮೆಂಟ್ ಅಂತ ಮಾಡ್ಬಿಟ್ಟು ರಾಯಚೂರ್ಗೆ ಹಾಕಿ ಇಲ್ಲೇ ಓಡಾಡ್ಕೊಂಡಿದ್ರೆ ಎಕ್ಸ್ಟರ್ನ್ಮೆಂಟ್ ಮಾಡಿ ಏನು ಉಪಯೋಗ? ಅದು ಪಕ್ಕಾ ಇನ್ಶೂರ್ ಆಗ್ಬೇಕು. ಎಲ್ಲ ಪಿ ಆರ್ ಆಗಿದೆ ಅವರೆಲ್ಲರ ಮೇಲೆ, ಎಲ್ಲರ ಮೇಲೆ ಆಗಿದೆಯಾ? ಯಾವಿದಾವ್ ನೋಡಿ. There should be no pendency. Every rowdy sheeter ಒಂದು ಪ್ರಿವೆಂಟಿವ್ ಕೇಸ್ ಆಗಿರ್ಬೇಕು, ಇಲ್ಲ ಎಕ್ಸ್ಟರ್ನ್ಮೆಂಟ್ ಆಗಿರ್ಬೇಕು, ಇಲ್ಲ ಗೂಂಡಾ ಆಕ್ಟ್ ಆಗಿರ್ಬೇಕು, ಇಲ್ಲ ವಾರೆಂಟ್ ಅಲ್ಲಿ ಒಳಗಡೆ ಇರ್ಬೇಕು, ಇಲ್ಲ ಕೇಸ್ ಇರ್ಬೇಕು. ಹೊರಗಡೆ ಇದ್ರೆ ಅಂದ್ರೆ ಅಚ್ಚುಕಟ್ಟಾಗಿ ಇದಾರೆ ಅಂತ ಇರ್ಬೇಕು, ಗೊತ್ತಾಯ್ತಾ? ಅದನ್ನ ಎನ್ಶೂರ್ ಮಾಡಿ.